ಯೋ, ನಿನ್ನೆ ಕಾಯ್ತಿದ್ದೆ ಕಣಯ್ಯ, ಎತ್ತೋಗಿದ್ದಯ್ಯ, ನಡಿಯಯ್ಯ ಗೌಡ್ರ ಮಂತಕ್ ಹೋಗೋಣ.
ಗೌಡ್ರು ಇಲ್ವಂತ ಕಣೆ, ನಾಳೆಗೆ ಬರ್ತಾರಂತ, ಎಲ್ಲ ಊರ್ಗ್ ಹೋಗ್ಯಾರಂತಿ. ಹ್ಞೂ, ನಾಳೆಗೆ ಹೋಗೋಣ. ಹ್ಞೂ ಬಿಡತ್ತಾಗಿ, ಇನ್ನೇನು ಮಾಡೋಕ್ಕಾಗ್ತೈತಿ. ಗೌಡ್ರು ಇಲ್ವಂತ, ಎಲ್ಗೋ ಹೋಗ್ಯಾರೆ ಅಂತ ಹೇಳಿರು. ಹ್ಞೂ, ಅಯ್ಯಮ್ಮ ಗೌಡ್ರೆ ಅಂತಿ ಹಂಗಂತು.
ಅಯ್ಯೋ ದೇವ್ರೆ, ಗೌಡ್ರಿಲ್ವೇ? ಅಯ್ಯೋ ಭಗವಂತ, ಈ ಒಯ್ಯ ದುಡ್ಡೆಲ್ಲ ಯಾತ್ಕನ ಖರ್ಚು ಮಾಡ್ಕೊಂಡ್ರೆ ಏನಪ್ಪ ಮಾಡೋದು? ಹಾ, ಏನಪ್ಪ ದೇವ್ರೆ ಈಗ ಮಾಡೋದು? ಸುಮ್ಮನ ಅವ ಈ ಮನೆ ಕೇಳಿರ್ತಾನಲ್ಲ, ಅವಾಗ ನಿಧಾನಕ್ಕೆ ಜೋಬ್ನಾಗಿಂದ ತಕ್ಕೊಂಬಿಡ್ಬೇಕು. ಅವ ಈಗ ಗೊತ್ತಾಗ್ದಂಗೆ ಎಲ್ಲ ಉದುರಿಸಿದ್ಯಾ ಕಣಯ್ಯ ಅಂತ ನಾನು ಹೇಳ್ಬೇಕು.
ಸರಿ ಸರಿ, ಇನ್ನೇನು ಮಾಡೋಕ್ಕೇನು ಬದುಕಿಲ್ಲ, ಇನ್ನೇನು ಮಾಡೋಣ, ಹೋಗಿ ಉಳ್ಕೊಂತೀನಿ. ನಿದ್ದೆ ನನ್ನ ಬತ್ತೈತೆ ನೋಡ್ತೀನಿ. ರಾತ್ರಿನೂ ಅಚ್ಚುಕಟ್ಟಾಗಿ ನಿದ್ದಿಲ್ಲ, ಬರೀ ನಿಂದೆ ಆತು ರಾಮಾಯಣ. ಹೋಗಿ ಮನಿಕೆಂತೀನಿ ನೋಡೋಣ, ನಿದ್ಕಿದ್ದು ಬತ್ತೈತೇನ.
ಹಾ ಹೋಗಯ್ಯ, ಮನಿಕೆ ಹೋಗಯ್ಯ. ನನಗೂ ಏನೇನೋ ಬದುಕೈದ ಮಾಡ್ಕೊಂತೀನಿ, ಮನಿಕೆ ಹೋಗು. ಪಾಪ ನಿನ್ಗೂ ರಾತ್ರಿ ಎಲ್ಲ ನಿದ್ದಿಲ್ಲ, ಮನಿಕೆ ಹೋಗಯ್ಯ. ಹಬ್ಬ ಹೆಂಗ ಒಯ್ಯ ಹೋದ. ಹಾ, ಅಂಗಾಡಿ ಹಿಂಗಾಡಿ ಮನಿಕೆ ಅಂತಾನೆ ರಪ ರಪ ನನ್ನ ಬದುಕೆಲ್ಲ ಮುಗಿಸ್ಕೊಂಡು ಹೋಗಿ ಅವಾಗಿನ ಜೋಬ್ನಾಗ್ಲದ್ ಹೆಂಗನ ಮಾಡಿ ತಕ್ಕೊಂಬಿಡ್ಬೇಕು. ಜೋಬ ತಕ್ಕೊಂಡು ಕೆಳ ಮಕ್ನಾಗೆ ಹೊರಾಕ್ಬಿಡ್ಬೇಕು. ಯೋ, ದುಡ್ಡೆಲ್ಲ ಉದ್ರಿಸ್ಕೊಂಡಿದ್ಯಾ ಕಣಯ್ಯ ಅಂತ ಏನೋ ಒಂದು ಹೇಳ್ಬೇಕು. ಹ್ಮ್.
ಹಾಂ, ಹೆಂಗನ ಇವತ್ತು ಗೌಡ್ರಿಲ್ಲ, ಇವತ್ತು ಮನಿಕೆಮನ ಆರಾಮಾಗಿ ಮನಿಕೆಂಡು ಕಾಲ ಹಾಕನ. ನಾಳೆಗೆ ಗೌಡ್ರ ತಕ ಹೋಗಿ ಬೈನಾಗ್ಲೇ ಹೋಗಿ ಗೌಡ್ರಿಗೆ ಹಿಂಗಲ್ಲ ಹಿಂಗೆ ಅಂತ ಹೇಳ್ಬಿಟ್ಟು, ಗೌಡ್ರೆ ನನ್ನ ಕಡೆಗೆ ದುಡ್ಡು ಕೊಡಂಗೆ ನ್ಯಾಯ ಹೇಳ್ರಿ ಗೌಡ್ರೆ ಗೌಡ್ರೆ ಅಂತ ಹೇಳ್ಬೇಕು. ಅಂದಂಗೆ ಆ ಗೌಡ್ರು ನ್ಯಾಯ ಎತ್ತಿರುತ್ತಾ ಅತ್ತೆ ಹೇಳೋದು. ಏನಿಲ್ಲ, ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ, ಹಾಂ ನ್ಯಾಯಕ್ಕೆ ವಿರುದ್ಧವಾಗಿ ಏನಾನ ಮಾತಾಡ್ಬಿಟ್ರೆ ಮಕ್ ಕೊಡ್ದಂಗೆ ಅಲ್ಲೇ ಹೇಳ್ಬಿಡ್ತಾರೆ. ಹ್ಞೂ, ಏನನ ನಾನು ನನ್ನ ಕಡೆಗೆ ದುಡ್ಡು ಕೊಡ್ರಿ ಕೊಡಂಗೆ ನ್ಯಾಯ ಹೇಳ್ರಿ ಗೌಡ್ರೆ ಅಂತಂದರೆ ಆಮೇಲೆ ಒಯ್ಗೆ ಇಸ್ಕೊಂಬೋದ್ರಿ ಏನಪ್ಪ ಮಾಡೋದು? ಮೊದಲೇ ಅವ ಗೌಡ್ರದ್ದು ಬೋಲ್ ಸಿಟ್ಟು, ಏನು ಮಾಡೋದು? ಏ ಬೇಡಪ್ಪ ಬೇಡ, ತೀರನ ನನ್ನ ಕಡೆಗೆ ಕೊಟ್ಟರು ಕೊಡಲಿ, ಇಲ್ಲ ಅವಳ ಕಡೆಗೆ ಕೊಟ್ಟರು ಕೊಡಲಿ, ಅವಳೇನು ಬೇರೆ ಎಲ್ಲ ನನ್ನ ಹೆಂಡ್ರು, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಯಾತದ ಒಡವೆ ಪಡವೆ ತಾಂತೀನಿ ಅಂತ ಅಂತಿದ್ಲು, ತೀರಾ ತಾಂಡ್ರು ತಾಂಬ್ಲಿ. ನನ್ನ ಕಡೆ ಕೊಟ್ಟರೆ ಒಂದಿಟ್ಟಿರೋದ ಸಾಲ ಪಾಲ ತೀರಿಸ್ಕೊಂಡ್ರಾಗ್ತೈತಿ. ಆಮೇಲೆ ನನ್ನ ಕಡೆ ಕೇಳ್ರಿ ಗೌಡ್ರೆ ಅಂತ ಹೋಗಿ ಹೇಳಿರೆ ಆಮೇಲೆ ಏನಿಲ್ಲ, ಕಪಾಳಕ್ಕೆ ನಾಲ್ಕು ಬಿಟ್ಟು ಮನೆ ಕಡೆ ಕಳಿಸ್ಬಿಡ್ತಾರೆ. ಏ ಬೇಡಪ್ಪ ಬೇಡ, ಸುಮ್ಮನೆ ಹೋಗೋದು ಬೇಡ ಏನು ಬೇಡ, ಹೆಂಗೂ ಗೌಡ್ರ ಹೆಂಡ್ತಿ ಕೈಲಿ ಹೇಳಿ ಬಂದಿದ್ದೀನಲ್ಲ, ನಾಳೆಗೆ ಹೋಗಿ ಹ್ಞೂ ಅದೇನು ಕೇಳ್ಕೊಂಬಂದ್ರೆ ಆಗ್ತೈತಿ. ಅಯ್ಯೋ, ನಿದ್ದೆ ಬಂದಂಗೆ ಆಗ್ತೈತಿ, ಒಂದು ಕ್ಷಣ ಉಳ್ಕಮನ ಉಲ್ಡಾಡೋಣ ನೋಡೋಣ. ನಿದ್ದೆ ಬಂದರೆ ಮನೆ ಕೇಂದ್ರ ಆಗ್ತೈತಿ, ನಿದ್ದೆ ಬರ್ತಿದ್ರೆ ಇನ್ನೇನು ಮಾಡೋದು, ಉಲ್ಡಾಡೋದು. ಯಾರ್ದನ ಮಂತಕ್ಕೆ ಹೋಗಿ ಸುಮ್ಮನೆ ಇವನ ಬಂದ್ಕೊ ಕಂಡ್ಲ ಹೊಡಿಯಕ್ಕೆ ಬಂದ ಅನ್ಕೊಂತಾರೆ. ಅದಕ್ಕೆ ನಾನು ಸುಮ್ಮನೆ ಇಲ್ಲಿ ಉಲ್ಡಾಡೋದೇ ವಾಸಿ. ಅಯ್ಯೋ, ಯಾಕೆ ನಿದ್ದೆ ಬರಂಗೆ ಕಾಣಕ್ಕಿಲ್ಲ. ಉಲ್ಡಾಡಿ ಉಲ್ಡಾಡಿ ಮೈಯೆಲ್ಲ ಗಾಯ ಆದಂಗೆ ಆತತ್ತ ಹೋಗತ್ತಾಗಿ. ಯೋಟೋ ತರ ನಿದ್ದೆನೆ ಬರ್ಲಿವಲ್ಲ, ಈಗ ಯಾಕೆ ಜೋಲ್ ಬಂದಂಗೆ ಬತ್ತೈತೆ ನೋಡೋಣ, ನಿದ್ಗಿದ್ದು ಬತ್ತೈತೇನ. ಈಗ ಜೋಲಿ ಬಂದಂಗೆ ಬತ್ತೈತೆ ಮನಿಕೆವನಾತು ಯಾಕೋ. ಅಯ್ಯೋ,
ಅಯ್ಯೋ ದೇವ್ರಿ, ಈ ಟಗಡ ಬಿತ್ಕೊಂಡು ವಯ್ಯ ಹಾಳಕ್ ವರ್ಕೆ ಹೊಡಿತಾವನೆ. ಅಯ್ಯೋ ಭಗವಂತ, ಈ ವೈ ಏನನ ಕುಂಭಕರ್ಣನ್ ವಂಶ ಕಿಂಸ್ತಾನೆ ಇವನ್ ಕತೆ ಅಲ್ಲ. ಇನ್ನು ಓಟತ್ತ ಐತಿ, ಒಳಕ್ ಬಂದ್ ಆಗ ಈಗ ಆಲ ಗೊರ್ರೋ ಗೊರ್ರೋ ಅಂತಾನಲ್ಲ ಶಿವನೇ ಶಂಕರ. ಅಯ್ಯೋ ಬಿತ್ಕೊಂಡ್ರೆ ಬಿತ್ಕೊಂಬ್ಲೆ, ನನಗೂ ಬೇಕಾಗಿರೋದು ಅದೇ ಅಲ್ವೇ. ಈಗ ಹೆಂಗೋ ಒಯ್ಯ ಗೊರಕೆ ಹೊಡಿತಾನೆ, ನಿಧಾನಕ್ಕೆ ಹೋಗಿ ಒಯ್ತಾಗೆ ಜೋಬಾಗಿರೋ ದುಡ್ಡ ನಿಧಾನಕ್ಕೆ ತಕ್ಕೊಂಡು ಆ ಜೋಬರ್ ಹಾಕ್ಬಿಡ್ಬೇಕು. ಹ್ಮ್ ಏ ಅವಾಗ ಏ ಎಲ್ಲ ಉದುರಿಸ್ಕೊಂಡಿದ್ಯಾ ಕಣಯ್ಯ ಅಂತ ಹೇಳೋದಾಗುತ್ತೆ. ಹ್ಮ್ ಆ ಒಯ್ಗೆ ಎಚ್ಚರಿಕೆ ಆಗುತ್ತೆ. ನಿಧಾನಕ್ಕೆ ಜೋಬ ಕೈ ಇಕ್ಬೇಕು. ಏನಾನ ಸ್ವರ ಸ್ವರ ಅಂದ್ಬಿಟ್ರೆ ಎದ್ದು ಬಿಡ್ತಾನೆ. ನಿಧಾನಕ್ಕೆ ಜೋಬ ಕೈ ಇಕ್ಕಿ ತಕ್ಕೊಂಬಿಡ್ಬೇಕು.
ಹೈ ಥತ್, ಯಾತದಿದು ಮುಲ ಮುಲ ಅಂತೈತಿ, ಥತ್, ನಿದ್ದೆ ಮಾಡಕ್ ಬಿಡಲ್ಲ, ತೆಗಿಯ ತೆಗಿ.
ಅಯ್ಯೋ ಅಯ್ಯೋ, ನನ್ ಕೈಯು ಕಣಯ್ಯ, ನನ್ ಕೈಯು ಕೈಯು, ಅಯ್ಯೋ ನನ್ ಕೈ ಕೈ ಕೈ, ಅಯ್ಯೋ ನನ್ ಗಲಾಟೆ ಮಾಡಿ ತಿರ್ಗಾ ಒಯ್ಯದೇಳ್ತಾನೆ. ಹೆಂಗ ಹಂಗೆ ರಪ್ಪನ ದುಡ್ಡು ತಕ್ಕೊಂಡು ಇಲ್ಲಿಂದ ಓಡೋಗ್ಬಿಡ್ಬೇಕು, ಇಲ್ಲ ಅಂದ್ರೆ ಒಯ್ಗೆ ಹಾ ಒಂದ್ ಮನ್ ಬಂದ್ಬಿಡ್ತೈತಿ. ಅಪ್ಪನ ಒಯ್ಯದೊಳದ್ರೊಳಗೆ ನನ್ ಬದುಕ್ ಮಾಡ್ಕೊಂಬಿಡ್ಬೇಕು. ಅಯ್ಯೋ ನಾನು ಒಯ್ಯಂಗ್ ಸಿಗಾಕೊಂಬಿಟ್ರೆ ಯೋರಿಕ್ ಬಿಡ್ತಾನೆ. ಹಾಯ್ ಹೆಂಗ ಜೋಬ ಕೈ ಇಕ್ಕಿದೀನಿ, ದುಡ್ಡನ್ನು ಸಿಗ್ತಾ ಐತಿ. ನಿಧಾನಕ್ಕೆ ಈಸಿ ಕೇಳ್ಕೋಬೇಕು. ನಿಧಾನಕ್ಕೆ ಸೊರ ಸೊರ ಅಂದ್ಬಿಟ್ರೆ ಅವ ಎದ್ಕೋಕೊಂಬಿಡ್ತಾನೆ. ಹ್ಞೂ ಅಯ್ಯ ಯಾಕ ತಕೊಂಬಿಟ್ಟೆ ದುಡ್ಡ ತಕೊಂಬಿಟ್ಟೆ. ಅಯ್ಯಪ್ಪ ಅಯ್ಯಪ್ಪ, ಜೋರ ಮಾತಾಡಿ ಅವ ಎದ್ಗಿದ್ದನು. ಈಗ ದುಡ್ಡು ಹೆಂಗ ತಕ್ಕೊಂಡಿದೀನಿ, ಈಗ ಅವ ಜೋಬರ್ ಹಾಕ್ಬೇಕಲ್ಲ, ಹಂಗೆ ಎತ್ಬೇಕು. ಒಟ್ಟಿಗೆ ನನ್ನ ಕೈಗೆ ಹ್ಮ್ ಬಡ್ದ್ಬಿಟ್ಟು ಅವ ಇದ್ರೆ ಏನಪ್ಪ ಮಾಡೋದು ಭಗವಂತ? ಹ್ಮ್ ಏನ್ ಮಾಡೋದು? ನಿಧಾನಕ್ಕೆ ಚೂರಿ ತಕೊಂಡು ನಿಧಾನಕ್ಕೆ ಕೊಯ್ಬೇಕು. ಹೆಂಗೋ ಒಯ್ ಗೊರಕೆ ಹೊಡಿತಾನೆ. ಅವಯ್ ಗೊರಕೆ ಹೊಡಿಯೋದ್ರೊಳಗೆ ಎದ್ದಳದ್ರೊಳಗೆ ಕೊಯ್ದ್ಬಿಟ್ಟು ನಾನು ಹೊರಕ್ಕೆ ಹೋಗಿ ನಾನು ಏನು ಬದುಕು ಮಾಡ್ತಿದ್ನೋ ಅದನ್ನೇ ಬದುಕು ಮಾಡ್ಕೊಂಡಿದ್ರೆ ಅವ ಈಗ ಅನುಮಾನ ಬರೋಲ್ಲ. ಹ್ಮ್ ಫಸ್ಟು ಈ ದುಡ್ಡ ಹ್ಮ್ ಈ ಕೂಸ್ತಕ್ಕೆ ಇಕ್ಕೋಬೇಕು. ಅವ ಎದ್ದು ಬಿಟ್ರೆ ಆಮೇಲೆ ಕೈಯಾಗ ದುಡ್ಡು ನೋಡಿ ಹಗರಾಡ್ಬಿಡ್ತಾನೆ. ಹ್ಞೂ ಅಯ್ಯ, ಇದು ಒಳ್ಳೆ ಸೂರ್ಯ ಹಾಕಲ್ಲ, ಮಂಡ್ರು ಮೂಗುನು ಅರಿಯಲ್ಲಪ್ಪ. ಒಟ್ಟಿಗೆ ಎಲ್ಲ ತುಕ್ಕಿಡ್ದು ಕುಂತೈತೆ. ಈ ವಯ್ಯೋನು ಬದುಕು ಮಾಡ್ತಾನೆ ಯೋ ಕತೆನ ಒಂದ್ ಸೂರಿ ನೆಟ್ಟಾಗೆ ಮಸ್ತ್ ಇಕ್ಕಿಲ್ಲ, ಮಂಡ್ರು ಮೂಗುನು ಅರಿಯಲ್ಲ. ಅಯ್ಯೋ, ಈ ಒಯ್ಯ ಎದ್ದಳದ್ರೊಳಗೆ ಇದ್ರಾಗೆ ಹೆಂಗಪ್ಪ ಈ ವೈನ್ ಜೋಬ್ ಕೊಯ್ಯೋದು?
ಥೋ, ಯಾತದ ಅದು ಮುಲ ಮುಲ ಅಂತೈತಿ, ಎಲ್ಲ ನಾ ಇಲಿ ಗಿಲಿ ಬಂದು ಶೇರ್ ಗಿರ್ಕೊಂಡೈತೆ, ಏನ್ ಸುಡ್ಗಾಡು. ಥೋ ಎಚ್ಚಿ.
ಅಯ್ಯೋ ಭಗವಂತ, ಇವ ಎದ್ದೊಳದ್ರೊಳಗೆ ಹೆಂಗಾರ ಮಾಡಿ ಜೋಬ್ ಕೊಯ್ಬೇಕಲ್ಲಪ್ಪ. ಏನಾನ ಮಾಡಿ ನಿಧಾನಕ್ಕೆ ಒಂದು ಈಟ್ ಕೊಯ್ದು ನಿಧಾನಕ್ಕೆ ಈಟೀಟೆ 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 ಸಿಗಿದ್ರೆ ಹಂಗೆ ಜೋಬ್ ವರ್ಕೆಂತೈತಿ. ಹಂಗೆ ಮಾಡ್ಬೇಕು. ಹ್ಞೂ ಹಬ್ಬ ಹೆಂಗನ ದುಡ್ಡನ್ನು ತಕ್ಕೊಂಡೆ ಜೋಬನ್ನು ಕೊಯ್ದೆ, ಬಂದ್ ಕೆಲಸ ಆತತ್ತೆಗೆ. ಹ್ಞೂ ಈ ಒಯ್ಯ ಎದ್ದೊಳದ್ರೊಳಗೆ ನಾನು ಇಲ್ಲಿಂದ ಹೊರಕ್ಕೆ ಹೋಗ್ಬೇಕು. ಆಶಕ್ಕೆ ಹೋಗಿ ನಾನು ಏನು ಬದುಕು ಮಾಡ್ತಿದ್ನೋ ಅದನ್ನು ಮಾಡಬೇಕು. ಆಮೇಲೆ ಎದ್ಬಿಟ್ಟು ಇದ್ಯಾತದ ಇದು ಸೂರಿ ಇಟ್ಕೊಂಡಿದ್ಯಾ, ನಾನು ಸಾಯಿ ಒಯ್ಯಕ್ಕೆ ಬಂದಿದ್ದೀನಿ, ನೂರು ರೂಪಾಯಿ ದುಡ್ಡುಗೋಸ್ಕರ ನಾನು ಸಾಯಿ ಒಯ್ಯಕ್ಕೆ ಬಂದೇವಳೆ ಅಂತ ಸುತ್ತಮುತ್ತ ಎಲ್ಲ ಕೂಗ್ಬಿಡ್ತಾನೆ ಈ ಒಯ್ಯ ಬಾಯಿ ಬಡ್ಕೊಂಡು. ಅಯ್ಯಪ್ಪ, ಆಮೇಲೆ ಮೊದಲೇ ನನ್ನ ಕೈಯಾಗ ಸೂರಿ ಬೇರೆ ಐತೆ, ಯಾಕೆ ಬೇಕು ಸವಸ ಬೇಕಾರೆ ಅವಯ್ಯ ಸಿಟ್ಟು ಬಂದು ಅದನ್ನೇ ಕೈಯಾಗ ನನ್ನ ಕೈಯಾಗ್ಲದ್ ಕಿತ್ಕೊಂಡು ನನಗೆ ಚಿವುದ್ ಬಿಡ್ತಾನೆ ಅಂತ ರಾಕ್ಷಸಿ ಇವನು. ಅಯ್ಯಪ್ಪ, ಮೊದಲು ಇಲ್ಲಿಂದ ನಾನು ಹೊರ ಆಚೆಗೆ ಹೋಗಿ ಅಲ್ಲಿ ಇವನ ಬದುಕು ಮಾಡ್ತೀನಲ್ಲ ಅಲ್ಲಿಗೆ ಹೋಗ್ಬೇಕು. ತೀರಾ ಎದ್ದು ಬಂದು, ಏ ನಾನು ದುಡ್ಡಿಲ್ಲ ಕಣೆ, ಜೋ ಬರ್ದೈತ್ ಕಣೆ ಅಂತ ಹೇಳಿದ್ರೆ, ಏ ನೀನು ಹೊರ್ದಿರೋ ಜೋ ಜೋ ಬರ್ದಿರೋದು ಅಂಗಿ ಕೇಳಿದ್ಯಾ, ನಾನೇ ಏನಯ್ಯ ಮಾಡಲಿ, ನನ್ನ ದುಡ್ಡು ನೀಗಿದ್ಯಾ ಅಂತ ನಾನೇ ಗಲಾಟೆ ಮಾಡ್ಬೋದು. ಹ್ಞೂ ಮೊದಲು ಇಲ್ಲಿಂದ ನಾ ಜಾಗ ಖಾಲಿ ಮಾಡ್ಬಿಡ್ಬೇಕು. ಈ ಒಯ್ ಎದ್ರೆ ಏನಿಲ್ಲ. ಹ್ಞೂ ಅಯ್ಯೋ ಹಾಳಾದಳಲ್ಲ, ನನ್ನ ತಲೆಗೇನು ಬುದ್ಧಿ ಐತ ಲದ್ದಿ ಐತ, ಈ ಸೂರಿನ ಇಲ್ಲೇ ಬಿಟ್ಟೋಗ್ತಾ ಇದ್ದೀನಿ ನನ್ನ ಬುದ್ಧಿಗೀಟು. ಅಯ್ಯೋ ದೇವ್ರೆ, ಈಗ ಇದಕ್ಕೆ ನಾನು ಗಂಗಜ್ಜಿ ಯಾವಾಗಲೂ ಉಗಿಯೋದು, ನೀನು ಅಂದ್ವಿಲ್ಲದ ಬದುಕು ಮಾಡ್ತೀಯ ಕಣೆ, ಅಂದಿಲ್ಲ ಅಂದ್ವಿಲ್ಲದ ಬದುಕು ಮಾಡ್ತೀಯ ಅಂತ. ಈ ಒಯ್ ಎದ್ದೇನ ನಾ ಸೂರಿ ನೋಡಿದಿದ್ರೆ ಇವಳೇ ನನಗೆ ಇಲ್ಲಿ ಏನೋ ಮಾಡಕ್ಕೆ ಸೂರಿ ತಂದು ಕೇಳೆ ಅಂತ ಅದ್ರಾಗ ಬೈಯನು. ಅಯ್ಯೋ ಹೋಗತ್ತಾಗೆ ಈ ಸೂರಿ ತಗೊಂಡೋಗಿ ಫಸ್ಟು ಹ್ಞೂ ಎಲ್ಲ ನಾನು ಬಚ್ಚಿಟ್ಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಬೇಕು ಅಂತ ಹೇಳಿದ್ರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.